ಮಾರುಮೂಲೆಯಲ್ಲಿರುವ ಹಳ್ಳಿಯಲ್ಲಿರುವ ಗುಡಿಸಿಲಿನಲ್ಲಿ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳಿರುತ್ತಾ ಇದ್ದರು. ಶಾರದಾ ಗಯ್ಯಾಳಿಯ ಬಾಯಿಗೆ ಊರೆಲ್ಲ ಭಯಪಡುತ್ತಾ ಶಾರದಳ ಗುಡಿಸಿಲಿನ ಮುಂದೆ ಹೋಗ್ತಾನೆ ಇರ್ಲಿಲ್ಲ. ಬೀದಿಯಲ್ಲಿ ಕಂಡ್ರು ಮಾತಾಡಿಸ್ತಾ ಇರ್ಲಿಲ್ಲ. ಹೊಲದ ಕೆಲಸ ಮಾಡ್ತಾ ಇದ್ದಾಗ ಕೂಡ ಮಾತಾಡಿಸ್ತಾ ಇರ್ಲಿಲ್ಲ. ಆದರೆ ಶಾರದಾ ಮಾತಾಡಿದ್ರೆ ಮಾತ್ರ ಮಾತಾಡಿಸ್ತಾ ಇದ್ರು. ಕೇಳಿದ್ದಕ್ಕೆ ಉತ್ತರ ಹೇಳಿ ಭಯದಿಂದ ಚಕಚಕ ಹೊರಟೋಗ್ತಾ ಇದ್ರು. ಯಾವಾಗ ಈ ಗಯ್ಯಾಳಿ ಶಾರದ ಊರಿನಿಂದ ಪಟ್ಟಣದಲ್ಲಿರುವ ತನ್ನ ಮಗ ಸೊಸೆ ಹತ್ರಕ್ಕೆ ಹೋಗುತ್ತಾಳೋ, ನಾವು ಯಾವಾಗ ಪ್ರಶಾಂತವಾಗಿ ಇರ್ತೀವೋ ಅಂತ ಊರ್ನವರೆಲ್ಲ ಮಾತಾಡಿಕೊಳ್ತಾ ಇದ್ರು. ಅಂತಹ ಶುಭ ಸಮಯಕ್ಕಾಗಿ ಆಸೆಯಿಂದ ಎದುರು ನೋಡ್ತಾ ಇರ್ತಾರೆ. ಇನ್ನು ಅಂತಹ ದಿನ ಒಂದು ದಿನ ಬರುತ್ತೆ. ಸಿಟಿಯಲ್ಲಿ ಇರ್ತಾ ಇರುವ ತನ್ನ ಮಗ ಸೊಸೆ ಬಾ ಅಂತ ಹೇಳಿದ್ದಾರೆ ಎಂದು ಸಂಭ್ರಮ ತಡೆಯಲಾರದೆ ಈ ಗಯ್ಯಾಳಿ ಶಾರದಾ ಮನೆಯೊಳಗಿಂದ ಗಬಗಬ ನಾಲ್ಕು ದಾರಿ ಕಲಿಯುವ ಜಾಗದಲ್ಲಿ ಬಂದು ನಿಲ್ತಾಳೆ. ಅಲ್ಲಿ ನಿಂತುಕೊಂಡು ಗಟ್ಟಿಯಾಗಿ ನಾಲ್ವರಿಗೆ ಕೇಳುವ ಹಾಗೆ, ಓ ಚಂದ್ರಮ್ಮ, ಕವಿತಾ, ಮಲ್ಲಯ್ಯ, ಗೋವಿಂದ, ಎಲ್ರೂ ಕೇಳಿ, ನಾನು ನಮ್ ಗಂಡ ಸಿಟಿನಲ್ಲಿ ಇರ್ತಾ ಇರುವ ಮಗ ಸೊಸೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ ಎಂದು ಹೇಳುತ್ತಾಳೆ. ಅಷ್ಟೇ, ಚಂದ್ರಮ್ಮ ಸಂಭ್ರಮ ಪಡುತ್ತಾ ಹೂವಿನ ಮಾಲೆ ತಗೊಂಡು ಶಾರದಾಳ ಹತ್ರ ಬರ್ತಾಳೆ. ಕವಿತಾ ಆನಂದದಿಂದ ಸ್ವೀಟ್ ಡಬ್ಬ ತಗೊಂಡ್ ಬರ್ತಾಳೆ. ಮಲ್ಲಯ್ಯ ಅಂತೂ ಸೀರೆ ಹಿಡ್ಕೊಂಡು ಸಂತೋಷದಿಂದ ಬರ್ತಾನೆ. ಗೋವಿಂದಂ ಹಪ್ಪಳ ತಗೊಂಡು ಹುರುಪಿನಿಂದ ಬರ್ತಾನೆ. ಚಂದ್ರಮ್ಮ ಹೂವಿನ ಮಾಲೆ ಹಾಕುತ್ತಾಳೆ. ಕವಿತಾ ಸ್ವೀಟ್ ಡಬ್ಬ, ಗೋವಿಂದಂ ಹಪ್ಪಳ ಶಾರದಳಿಗೆ ಕೊಡ್ತಾರೆ. ಮಲ್ಲಯ್ಯ ಸೀರೆನ ಶಾರದಾಳ ಕೈಲಿ ಇಡ್ತಾನೆ. ಅವರು ತೋರಿಸ್ತಾ ಇರುವ ಪ್ರೇಮಕ್ಕೆ ಶಾರದಾ ಸಂತೋಷ ಪಡುತ್ತಾ ಕಣ್ಣೀರು ಹಾಕ್ತಾಳೆ. ನನ್ ಮೇಲೆ ನೀವೆಲ್ರೂ ಎಷ್ಟು ಪ್ರೇಮನ ಇಷ್ಟನ ಬೆಳೆಸ್ಕೊಂಡಿದ್ದೀರಾ, ಇಷ್ಟು ಅಭಿಮಾನ ತೋರಿಸ್ತಾ ಇದ್ದೀರಾ, ಇದನ್ನ ನಿಜ ಅಂತ ನಂಬ್ಲಾರ್ದೆ ಹೋಗ್ತಾ ಇದ್ದೀನಿ ಚಂದ್ರಮ್ಮ. ನಿನ್ನ ಕಣ್ಣ ಮುಂದೆ ಆನಂದದಿಂದ ಬೆಳಗ್ತಾ ಇರುವ ನಮ್ಮ ಮುಖದ ಜೊತೆ ನಿನ್ನ ಕುತ್ತಿಗೆಲಿರುವ ಹೂವಿನ ಮಾಲೆನ, ನಿನ್ನ ಕೈಯಲ್ಲಿರುವ ಸೀರೆನ, ಹಪ್ಪಳನ, ಸ್ವೀಟ್ ಡಬ್ಬನ ನೋಡಿ ಆದ್ರೂ ನಂಬೇಕಲ್ಲ ಶಾರದಾ. ಹೌದು ಶಾರದಾ ಚಿಕ್ಕಮ್ಮ, ಈ ದಿನ ಅಂತೂ ನಿಜವಾಗಿ ಈ ಊರೆಲ್ಲ ಹಬ್ಬ ಮಾಡೋ ದಿನ ಬಂತು ಅನ್ಕೋ. ಮನೆಗೆ ಬನ್ನಿ ಚಿಕ್ಕಮ್ಮ, ನಾನು ಸ್ವಯಂವಾಗಿ ಎಲ್ಲ ಸಾಮಾನು ಸೇರ್ಸಿ ನಿಮ್ಮನ್ನ ಸಗೌರವವಾಗಿ ಊರಿಂದ ಕಳಿಸ್ತೀವಿ. ಹೌದು ತಂಗಿಯಮ್ಮ, ಇಷ್ಟು ಕಾಲ ನಂಗೆ ತಂಗಿ ಇಲ್ಲ ಅಂತ ದುಃಖ ಪಡ್ತಾ ಇದ್ರೆ, ಆದ್ರೆ ಈ ದಿನದಿಂದ ನೀನು ನನಗೆ ದೇವರು ಕೊಟ್ಟ ತಂಗಿ, ಅದಕ್ಕೆ ಸೀರೆ ಕೊಟ್ಟಿದ್ದೀನಿ. ಮನೆಗ್ ಬಾ ಅಮ್ಮ, ಬಾವನ ಹತ್ರ ಮಾತಾಡಿ ಬಾವನ್ ಕೈಲಿ ನಿನ್ನ ಕೈ ಇಟ್ಟು ಸಿಟಿಲಿ ನಿನ್ನ ಚೆನ್ನಾಗಿ ನೋಡ್ಕೊ ಅಂತ ಕಳಿಸ್ತೀನಿ. ಶಾರದಾಕೆಯ, ಈ ಹಪ್ಪಳನ ನಾನು ಮನ್ಸಾರ ಕೊಡ್ತಾ ಇದ್ದೀನಿ, ಇಷ್ಟವಾಗಿ ಕೊನೆಯಾಗಿ ಇದರಿಂದ ಅನ್ನ ತಿಂದು ಆಗ ನೀನು ಊರಿಂದ ಹೊರಟೋಗ್ಬೇಕು. ಅದು ಅದು ಶಾರದಕ್ಕ, ಊರಿನಿಂದ ಸಿಟಿಗೆ ಹೋಗ್ಬೇಕು, ಅಲ್ಲಿ ನೀನು ಚೆನ್ನಾಗಿರ್ಬೇಕು. ನಾವು ನಿಜಕ್ಕೂ ನೆನಪಿಗೆ ಬಾರದಷ್ಟು ಪ್ರೇಮನ ನಿಮಗೆ ಮಗ ರಮೇಶು ಸೊಸೆ ಅನಾಮಿಕಾ ತೋರಿಸ್ಬೇಕು ಅಂತ ಎಂದು ಹೊಗಳುತ್ತಾ ಇರುವ ನಾಲ್ವರನ್ನು ಕರೆದುಕೊಂಡು ಶಾರದಾ ಮನೆಗೆ ಬರ್ತಾಳೆ. ಚಂದ್ರಮ್ಮ, ಕವಿತಾ, ಮಲಯ, ಗೋವಿಂದ ಎಲ್ರೂ ಇಲ್ಲೇರಿ, ನಾನು ಮನೆಯೊಳಗೆ ಹೋಗಿ ಅವ್ರನ್ನ ಕರ್ಕೊಂಡು ಹೊರಗ್ ಬರ್ತೀನಿ.
ಶಾರದಾ ಚಿಕ್ಕಮ್ಮ, ನೀನು ಮನೆಗೆ ಹೋಗೋದೇನು ಕೇಳು, ಪ್ರಸಾದ್ ಚಿಕ್ಕಪ್ಪನ ಕರಿ ಎಂದು ಹೇಳುತ್ತಲೇ ಶಾರದಾ ಸಂಭ್ರಮ ಪಡುತ್ತಾ, ಏನಯ್ಯೋ ಏನಯ್ಯ, ನಮ್ ಮನೆಗೆ ಸುತ್ತಮುತ್ತಲಿನವರು ಬಂದಿದ್ದಾರೆ, ಒಂದ್ಸಲ ಹೊರಗ್ ಬನ್ನಿ, ನಿಮ್ ಜೊತೆ ಮಾತಾಡಿ ಹೋಗ್ತಾರಂತೆ ಎಂದು ಶಾರದಾ ಹೇಳುತ್ತಲೇ ಮನೆಯೊಳಗಿಂದ ಪ್ರಸಾದ್ ಹೊರಗೆ ಬರುತ್ತಾನೆ. ಶಾರದಳ ಕುತ್ತಿಗೆಯಲ್ಲಿರುವ ಹಾರವನ್ನು, ಕೈಯಲ್ಲಿರುವ ಹಪ್ಪಳವನ್ನು, ಸ್ವೀಟ್ ಡಬ್ಬವನ್ನು, ಸೀರೆನ ನೋಡಿ, ಏನು ಶಾರದಾ ಇದೆಲ್ಲ? ನಾನು ಸಿಟಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಲೇ ಆ ಚಂದ್ರಮ್ಮ, ಕವಿತಾ, ಮಲ್ಲಯ್ಯ, ಗೋವಿಂದು ಹೀಗೆ ಏರ್ಪಾಟು ಮಾಡಿದಾರ್ರಿ. ನೋಡಿದ್ರ ನಾನಂದ್ರೆ ಅವ್ರಿಗೆ ಎಷ್ಟು ಅಭಿಮಾನನೋ. ಅಭಿಮಾನನೋ ಅಲ್ಲ, ಉಪ್ಪಿನಕಾಯಿ ಖಾರನೂ ಅಲ್ಲ, ನೀನ್ ಇಲ್ಲೇ ಇರು, ಅವ್ರು ಏನಕ್ಕೆ ಇದೆಲ್ಲ ಮಾಡಿದ್ರು ನೀನ್ ಅವ್ರ ಮಾತಲ್ಲೇ ಕೇಳ್ಬೋದು ಎಂದು ಪ್ರಸಾದ್ ಹೊರಗೆ ಬರುತ್ತಾನೆ. ಚಂದ್ರಮ್ಮ, ಕವಿತಾ, ಮಲ್ಲಯ್ಯ, ಗೋವಿಂದರನ್ನು ಭೇಟಿಯಾಗಿ, ಏನ್ ಕವಿತಾ, ನಿನ್ನ ಶಾರದಾ ಚಿಕ್ಕಿಗೆ ನೀವೆಲ್ಲ ಸೇರಿ ಅದೆಲ್ಲ ಏನಕ್ಕೆ ಮಾಡಿದ್ದೀರೋ? ಚಿಕ್ಕಮ್ಮ ಇಲ್ವಲ್ಲ ಚಿಕ್ಕಪ್ಪ? ಇಲ್ಲ ತಾಯಿ, ನಿಜನಾ? ನಿರ್ಭಯವಾಗಿ ಹೇಳು. ನಿಜ ಹೇಳ್ತಿದ್ದೀನಿ ಚಿಕ್ಕಪ್ಪ, ನಾಳೆಯಿಂದ ಶಾರದಾ ಚಿಕ್ಕಮ್ಮನ ಗಯ್ಯಾಳಿ ಬಾಯಿ ಇಲ್ಲ ಅಂತ ನಾವೆಲ್ಲ ಸಂಭ್ರಮದಿಂದ ಇದೆಲ್ಲ ಮಾಡಿದ್ವಿ ಚಿಕ್ಕಪ್ಪ. ಹೌದು ಭಾವನವ್ರೇ. ಏನ್ ಮಲ್ಲಯ್ಯ, ನಿನ್ನೆವರೆಗೂ ಅಣ್ಣಯ್ಯ ಅಂದೆ, ಈಗ ಭಾವನವರು ಅಂತ ಕರಿತಾ ಇದೀಯಾ? ಏನ್ ವಿಷಯ? ನಮ್ ತಂಗಿ ಶಾರದಾ ಅರ್ಚಾಟದಿಂದ ನಮಗೆ ಮುಕ್ತಿ ತೋರಿಸ್ತಾ ಇದೆಯಲ್ಲ ಭಾವ. ಭಾವನವ್ರೇ. ಏನ್ ಗೋವಿಂದ, ನೀನು ಕೂಡ ಭಾವ ಆಗಿ ಹೋದ್ನಾ? ಹೌದು ಭಾವನವ್ರೇ, ಎಲ್ಲದಕ್ಕೂ ಸಿಟಿಲೇ ಇದ್ಬಿಡಿ. ನಿಮ್ಗೆ ಅಕ್ಕಿ, ಬೇಳೆ, ಕಿರಾಣ ಸಾಮಾನು ಏನ್ ಬೇಕು ಅಂದ್ರೆ ನನಗೆ ಹೇಳಿ, ಚಂದ ಹಾಕಿ ಆದ್ರೂ ನಿಮಗ್ ಕಳಿಸ್ತೀವಿ. ಅಷ್ಟೇ ಹೊರತು ಶಾರದಕ್ಕನ್ನ ಮಾತ್ರ ಕರ್ಕೊಂಡು ಊರಿಗ್ ಮಾತ್ರ ಬರ್ಬಿಡಿ. ಯಾಕೆ ನೀವೆಲ್ಲ ಶಾರದಾಳ ಬಗ್ಗೆ ಹಾಗಂತ ಇದ್ದೀರಾ? ಅಯ್ಯೋ ಪ್ರಸಾದ ಚಿಕ್ಕಪ್ಪ, ತಾವೇ ನಿಜ ಹೇಳಿ, ಯಾವಾಗಾದ್ರೂ ಮನೆಯೊಳಗೆ ಶಾರದಾ ನಿಧಾನವಾಗಿ ಮಾತಾಡಿದ್ದಾಳ? ಏನಾದ್ರೂ ವಿಷಯದ ಬಗ್ಗೆ ನಿಧಾನವಾಗಿ ಹೇಳಿದ್ದಾಳ? ಯಾವಾಗಾದ್ರೂ ಪ್ರೇಮದಿಂದ ಮಾತಾಡಿದ್ದಾಳ? ಹೇಳಿ ಪ್ರಸಾದ್ ಚಿಕ್ಕಪ್ಪ ಎಂದು ಚಂದ್ರಮ್ಮ ಹೇಳುತ್ತಲೇ ಪ್ರಸಾದ್ ಮೌನವಾಗಿರುತ್ತಾನೆ. ಇದೆಲ್ಲ ಕೇಳ್ತಾ ಇರುವ ಶಾರದಾ ಕೇಳುತ್ತಾ, ಚಂದ್ರಮ್ಮ ಹಾಗೆ ಕೇಳ್ತಾ ಇದ್ರೆ ಇವ್ರೇನೋ ಏನು ಮಾತನಾಡದೆ ಹಾಗೆ ಮೌನವಾಗಿದ್ದಾರೆ ಅಂದ್ರೆ ನಾನು ಯಾವತ್ತೂ ನನ್ನ ಗಯ್ಯಾಳಿ ಬಾಯಿ ಹಾಕೊಂಡು ಬೈಯೋದೇ ಮಾಡಿದೀನಿ ಅನ್ಸುತ್ತೆ, ಪ್ರೇಮದಿಂದ ಮಾತೇ ಆಡಿಲ್ಲ ಅನ್ಕೋತೀನಿ ಎಂದು ಶಾರದಾ ಮನೆಯಿಂದ ಹೊರಗೆ ಬರ್ತಾಳೆ. ಎಲ್ರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಶಾರದಾ ಅವ್ರಿಗೆ ಕೈ ಮುಗಿದು, ಎಲ್ರು ನನ್ನನ್ನ ಕ್ಷಮಿಸ್ಬಿಡಿ, ಇನ್ ಮೇಲಿಂದ ನನ್ನ ಗಯ್ಯಾಳಿ ಬಾಯನ್ನ ಅದುಮಿಟ್ಕೋತೀನಿ, ಎಲ್ರ ಜೊತೆ ಪ್ರೇಮದಿಂದ ಇರ್ತೀನಿ. ಶಾರದಾ ಚಿಕ್ಕಮ್ಮ, ಈಗ ನೀನು ಸಿಟಿಗೆ ಹೋಗ್ತಾ ಇದೀಯಾ, ಅಲ್ಲಿ ನಿನ್ನ ಗಯ್ಯಾಳಿ ಬಾಯಿಂದ ನಿನ್ನ ಸೊಸೆನಾಗ್ಲಿ ಸುತ್ತಮುತ್ತಲಿನವರ ಹತ್ರ ಆಗ್ಲಿ ಈ ಜಗಳ ಆಡ್ಬೇಡ ಚಿಕ್ಕಮ್ಮ. ಸರಿ ಕಣೆ ಕವಿತಾ, ಇನ್ ಹೋಗ್ ಬನ್ನಿ, ನಾವು ಕೂಡ ತಯಾರಾಗಿ ಸಿಟಿಗೆ ಹೋಗ್ತೀವಿ ಎಂದು ಶಾರದಾ ಹೇಳುತ್ತಲೇ ಎಲ್ಲರೂ ಆ ಮನೆಯಿಂದ ಹೊರಟು ಹೋಗುತ್ತಾರೆ. ನನ್ನನ್ನು ಕ್ಷಮಿಸಿಬಿಡಿ, ಇನ್ ಮೇಲಿಂದ ನನ್ನ ಗಯ್ಯಾಳಿ ಬಾಯಿಂದ ನಾನೇನು ಅನ್ನಲ್ಲ. ಸರಿ ಬಿಡು ಶಾರದಾ, ಸಿಟಿಯಲ್ಲಿರುವ ಮಗ ಸೊಸೆ ಹತ್ರ ಹೋಗೋಣ, ತಯಾರಾಗು ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ಆ ದಿನ ಹಾಗೆ ಸಂತೋಷವಾಗಿ ಮಾತನಾಡಿಕೊಂಡು ಬಸ್ ಹತ್ತುತ್ತಾರೆ. ಬಸ್ಸು ಹಾಗೆ ಸಿಟಿ ಕಡೆಗೆ ಹೋಗ್ತಾ ಇರುತ್ತೆ. ಬಸ್ಸಿನಲ್ಲಿ ಶಾರದಾ ಪ್ರಸಾದ್ ಮಲ್ಕುತ್ತಾರೆ. ಇನ್ನು ಸಿಟಿಯಲ್ಲಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಸಂಸಾರವಿರುತ್ತಿರುವ ರಮೇಶ್ ಅನಾಮಿಕಾ ಇಬ್ಬರು ಸೋಫಾದಲ್ಲಿ ಕೂತ್ಕೊಂಡು ಬಿರಿಯಾನಿ ತಿಂತಾ ಇರ್ತಾರೆ.
ಅನು, ಊರಿನಿಂದ ಅಮ್ಮ ಅವರು ಬರ್ತಾ ಇದ್ದಾರೆ, ಅವ್ರಿಗೇನಾದ್ರೂ ಮಾಡಿಡ್ಬೋದಲ್ಲ? ಈಗ ಟೈಮ್ ಇಲ್ಲ ರಾಮ್, ನೈಟ್ ಬರ್ತೀನಲ್ಲ ಆಗ ಮಾಡಿಡ್ತೀನಿ ಎಂದು ಅನ್ನುತ್ತಾ ಇರುವಾಗಲೇ ಶಾರದಾ ಪ್ರಸಾದರು ಮನೆಯೊಳಗೆ ಬರ್ತಾರೆ. ಮಗ ಸೊಸೆಯನ್ನು ನೋಡಿ ಸಂತೋಷ ಪಡ್ತಾರೆ. ಪ್ರೇಮದಿಂದ ಕೂಡಿದ ಮಾತೆಲ್ಲ ಆದ ಮೇಲೆ, ಆಂಟಿ ನಾನು ರಾಮ್ ಆಫೀಸ್ಗೆ ಹೋಗ್ತಾ ಇದ್ದೀವಿ, ಬಂದ ಮೇಲೆ ಅಡಿಗೆ ಮಾಡ್ತೀನಿ ಸರಿನಾ? ಸರಿ ಕಣಮ್ಮ ಸೊಸೆ, ಜಾಗೃತಿಯಾಗಿ ಹೋಗಿ. ಡ್ಯಾಡಿ ಎಲ್ಲಿಗೂ ಹೋಗದೆ ಮನೇಲೇ ಇರಿ, ಆಫೀಸಲ್ಲಿ ವರ್ಕ್ ಮಾಡ್ಕೊಂಡು ಬೇಗ ಬಂದ್ಬಿಡ್ತೀವಿ, ನೀವು ಮನೇಲೇ ಇರಿ, ಜಾಗೃತಿಯಾಗಿರಿ ಎಂದು ಹೇಳಿ ಅನಾಮಿಕಾ ರಮೇಶ್ ಇಬ್ಬರು ಆಫೀಸ್ಗೆ ಹೊರಟು ಹೋಗುತ್ತಾರೆ. ಶಾರದಾ ಪ್ರಸಾದರು ಮನೆಯೊಳಗಿರೋ ಸೋಫಾದಲ್ಲಿ ಕೂತ್ಕೋತಾರೆ. ಏನ್ ಮಾಡ್ಬೇಕೋ ಅವರಿಬ್ಬರಿಗೂ ತೋಚ್ತಾ ಇಲ್ಲ. ಏನಯ್ಯ ಇಷ್ಟು ದೊಡ್ಡ ಮನೇಲಿ ಏನ್ ಮಾಡೋಣ ಹೇಳಿ? ಆ ನನಗ್ ಮಾತ್ರ ಏನ್ ಗೊತ್ತು, ಮಗ ಸೊಸೆ ಬರುವವರೆಗೂ ಮಾತಾಡೋಣ, ನಿದ್ರೆ ಬಂದ್ರೆ ಮಲ್ಗೋಣ, ಬಾಯಾರಿಕೆ ಆದ್ರೆ ನೀರ್ ಕುಡಿಯೋಣ. ಮತ್ತೆ ಹಸುವಾದ್ರೆ? ಹೌದು ಶಾರದಾ, ನಾನು ಹಸುವೆನೇ ಮರ್ತದೆ, ಆಗಿನಿಂದ ಏನೋ ಹೇಳ್ಬೇಕು ಅಂತ ಗೊತ್ತಾ ಇದ್ದೆ ಹೊರತು ಹೇಳಕ್ಕಾಗಿಲ್ಲ. ಆ ಅದು ಹಸುವೆ ಬಗ್ಗೆನೇ, ನನಗೀಗ ಹಸುವಾಗ್ತಾ ಇದೆ, ಹೋಗಿ ಅನ್ನ ಸಾರು ಮಾಡು. ಸರಿ ಸರಿ ಇರಿ ಮಾಡ್ತೀನಿ ಎಂದು ಶಾರದಾ ಕಿಚನ್ ಒಳಗೆ ಹೋಗಿ ನೋಡುತ್ತಾಳೆ. ಅಲ್ಲಿ ಅನ್ನ ಸಾರು ಹೇಗೆ ಮಾಡಬೇಕು ಅವಳಿಗೆ ಅರ್ಥವಾಗ್ತಾ ಇಲ್ಲ, ಎಲ್ಲ ಅಯೋಮಯವಾಗಿರುತ್ತೆ. ಪ್ರಸಾದ್ ಕೂಡ ಅಲ್ಲಿಗೆ ಬರ್ತಾನೆ. ಏನಾಯ್ತು ಶಾರದಾ, ಅನ್ನ ಸಾರು ಎಲ್ಲಿ ತನಕ ಬಂತು? ಹೇಗ್ ಮಾಡ್ಬೇಕು ಅರ್ಥವಾಗದೆ ನಾನು ಅಯೋಮಯದಿಂದ ಇದ್ರೆ ಅನ್ನ ಸಾರು ಎಲ್ಲಿವರೆಗೆ ಬಂತು ಅಂತ ಕೇಳ್ತಾ ಇದ್ದೀರಾ? ಈಗ ಅಡ್ಗೆ ಹೇಗೆ ಮಾಡೋದು ನನ್ಗೆ ಅರ್ಥವಾಗ್ತಿಲ್ಲ. ನನ್ಗೆ ಮಣ್ಣಿನ ಒಲೆ ಬಿಟ್ಟು ಇಂತಹ ಒಲೆ ಮೇಲೆ ಅಡ್ಗೆ ಮಾಡೋದಕ್ ಬರಲ್ವಲ್ಲ, ಈಗಿಂದೀಗ ಮಣ್ಣಿನ ಒಲೆ ಎಂದು ಅನ್ನುತ್ತಿರುವ ಶಾರದಳಿಗೆ ಮನೆಯೊಳಗೆ ಬಂದಾಗ ಕಾಣಿಸಿದ ಹೂವಿನ ಕುಂಡ ಕಾಣಿಸುತ್ತದೆ. ಇನ್ನು ಸ್ವಲ್ಪವೂ ತಡ ಮಾಡದೆ ಹೂವಿನ ಕುಂಡದಲ್ಲಿರುವ ಮಣ್ಣನ್ನು ತೆಗೆದು ಒಲೆ ತಯಾರು ಮಾಡ್ತಾಳೆ. ಒಂದು ಕುರ್ಚಿಯನ್ನು ಮುರಿದು ಸೌದೆಯಾಗಿ ಮಾಡುತ್ತಾಳೆ. ಇನ್ನು ಅಕ್ಕಿ ಅಡಿಗೆ ಸಾಮಾನು ತಂದು ಅಡಿಗೆ ಮಾಡ್ತಾ ಇರ್ತಾಳೆ. ಅನಾಮಿಕಳ ಫ್ಲಾಟ್ ನಿಂದ ಹೊಗೆ ಕಪ್ಪಾಗಿ ಬರ್ತಾ ಇದ್ದಿದ್ದರಿಂದ ಪಕ್ಕದ ಫ್ಲಾಟ್ ಅಲ್ಲಿರುವ ದಾಮಿನಿ ಗಾಬರಿಯಾಗುತ್ತಾ ಅನಾಮಿಕಳಿಗೆ ಫೋನ್ ಮಾಡ್ತಾಳೆ. ಅನಾಮಿಕಾ ಆಫೀಸಲ್ಲಿ ವರ್ಕ್ ಮಾಡ್ಕೋತಾ ಇರ್ತಾಳೆ. ದಾಮಿನಿ, ನಾನು ಮತ್ತೆ ಮಾಡ್ತೀನಿ, ವರ್ಕ್ ಅಲ್ಲಿ ಇದ್ದೀನಿ ಎಂದು ಫೋನ್ ಇಡುತ್ತಾಳೆ. ದಾಮಿನಿ ತಕ್ಷಣ ಗಾಬರಿಯಿಂದ ರಮೇಶ್ಗೆ ಫೋನ್ ಮಾಡ್ತಾಳೆ. ಆಫೀಸಲ್ಲಿರುವ ರಮೇಶ್ ದಾಮಿನಿ ಫೋನ್ ಅನ್ನು ಕಟ್ ಮಾಡಿ ಅನಾಮಿಕಳಿಗೆ ಮಾಡ್ತಾನೆ. ಏನಾಯ್ತು ರಾಮ್? ಅನು, ದಾಮಿನಿ ಯಾಕೋ ನನಗೆ ಪದೇ ಪದೇ ಫೋನ್ ಮಾಡ್ತಾ ಇದ್ದಾಳೆ. ಏನು, ದಾಮಿನಿ ನಿಮಗೆ ಪದೇ ಪದೇ ಫೋನ್ ಮಾಡ್ತಾಳ? ನೀವು ಫೋನ್ ಇಟ್ಬಿಡಿ, ನಾನು ದಾಮಿನಿ ವಿಷಯ ನೋಡ್ತೀನಿ. ಅವಳು ತನ್ನ ಗಂಡಂಗ್ ಫೋನ್ ಮಾಡ್ಬೇಕು ಹೊರತು ನನ್ ಗಂಡಗೆ ಯಾಕೆ ಫೋನ್ ಮಾಡ್ತಾಳೆ? ನನ್ ಕೈಯಲ್ಲಿ ಇದೆ ಅವಳಿಗೆ ಎಂದು ಫೋನ್ ಇಟ್ಟು ದಾಮಿನಿಗೆ ಫೋನ್ ಮಾಡುತ್ತಾಳೆ. ಇಷ್ಟ ಬಂದ ಹಾಗೆ ಬೈತಾ ಇರ್ತಾಳೆ. ದಾಮಿನಿಗೆ ಕೋಪ ಬಂದು ಗಟ್ಟಿಯಾಗಿ ಬೆದರಿಸ್ತಾ ಹೀಗಂತಾಳೆ, ಅನಾಮಿಕಾ, ನಿನ್ ಮನೆಯೊಳಗಿಂದ ದಟ್ಟವಾದ ಹೊಗೆ ಬರ್ತಾ ಇದೆ, ಬೇಗ ಬಾ ಎಂದು ಹೇಳಿ ಫೋನ್ ಇಡುತ್ತಾಳೆ ದಾಮಿನಿ. ಅನಾಮಿಕಾ ರಮೇಶ್ಗೆ ಫೋನ್ ಮಾಡಿ ವಿಷಯ ಹೇಳುತ್ತಾಳೆ. ಅಷ್ಟೇ, ಇಬ್ಬರು ಬೇರೆ ಬೇರೆ ಆಫೀಸಿಂದ ಓಡಿಕೊಂಡು ಮನೆಗೆ ಬಂದು ನೋಡ್ತಾರೆ. ಮನೆಯಲ್ಲಿ ಹಳ್ಳಿಯ ಅತ್ತೆ ಮಣ್ಣಿನ ಒಲೆ ಇಟ್ಕೊಂಡು ಅಡ್ಗೆ ಮಾಡ್ತಾ ಕಾಣಿಸ್ತಾಳೆ. ಅದನ್ನು ನೋಡಿ ಎಲ್ಲರೂ ಶಾಕ್ ಆಗುತ್ತಾರೆ. ಏನ್ ಮಾಡ್ತಾ ಇದ್ದೀರಿ ಅತ್ತೆ? ತುಂಬಾ ಹಸಿವಾಗ್ತಾ ಇತ್ತಮ್ಮ, ಹೀಗೆ ಬರ್ತಲೇ ನೀವು ಹೀಗೆ ನಮ್ಮನ್ನ ಬಿಟ್ಟು ಹೊರಟೋದ್ರಿ. ಇಬ್ಬರಿಗೇನೋ ತುಂಬಾ ಹಸಿವಾಗ್ತಾ ಇತ್ತು. ಇಲ್ಲಿ ನೋಡಿದ್ರೆ ಏನೇನೋ ಒಲೆ ಇದೆ, ಅದ್ರ ಮೇಲೆ ಅಡ್ಗೆ ಮಾಡುದು ನಂಗ್ ಬರಲ್ಲ, ಅದಕ್ಕೆ ಸೊಸೆ ಹೀಗೆ ಅಡ್ಗೆ ಮಾಡ್ತಾ ಇದ್ದೀನಿ ಎಂದು ಹೇಳಿದ್ದರಿಂದ ಅನಾಮಿಕಳಿಗೆ ನಗಬೇಕೋ ಅಳ್ಬೇಕೋ ಅರ್ಥವಾಗ್ತಾ ಇಲ್ಲ. ಇನ್ನು ಆ ನಂತರ ತನ್ನ ಹಳ್ಳಿಯ ಅತ್ತೆಗೆ ಅಡುಗೆ ಹೇಗೆ ಮಾಡಬೇಕು ಕಲಿಸುತ್ತಾಳೆ. ಅತ್ತೆ ಸೊಸೆಯರು ಸೇರಿ ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಹೆಸರಿಗೆ ದೊಡ್ಡ ಹೆಸರಿರುವ ದೋಸೆ ಹೋಟೆಲ್ ಅದು. ಆದರೆ ದೋಸೆ ತಿನ್ನುವವರಿಲ್ಲದೆ ಕಳೆಗುಂದಿರುತ್ತದೆ. ಆ ಹೋಟೆಲ್ ಯಜಮಾನ ಸುರೇಂದರ್ ಕೌಂಟರ್ ಮೇಲೆ ಕೂತ್ಕೊಂಡು ಕಣ್ಣೀರ್ ಹಾಕೋತಾ ಇರುವಾಗ ಅವನ ಹತ್ತಿರಕ್ಕೆ ನಂಬಿಕೆಯಾಗಿ ಕೆಲಸ ಮಾಡುತ್ತಿರುವ ಗೋಪಯ್ಯ ಒಂದು ಪೇಪರ್ ತೆಗೆದುಕೊಂಡು ಅವನ ಹತ್ರಕ್ಕೆ ಬರ್ತಾನೆ. ಸುರೇಂದರ್ನ ಕಣ್ಣೀರು ನೋಡಿ ಸಮಾಧಾನಿಸುತ್ತಾ, ಏನ್ ಸ್ವಾಮಿ ಇದು, ನಮ್ ಹೋಟೆಲ್ ಅಲ್ಲಿ ತಿನ್ನುವವರಿಲ್ಲದೆ ಕಳೆ ತಪ್ಪಿದೆ ಅಂತ ಕಣ್ಣೀರ್ ಹಾಕೊಂಡ್ರೆ ಹೇಗೆ ಹೇಳಿ? ಹೇಗೆ ಕಳೆನ ತಿರುಗಿ ತಕೊಂಡ್ಬರ್ಬೇಕು ಅಂತ ಆಲೋಚನೆ ಮಾಡ್ಬೇಕು ಹೊರತು ಹೀಗೆ ಕಣ್ಣೀರು ಹಾಕೊಂಡ್ರೆ ಹೋದ ಕಳೆ ತಿರುಗಿ ಬರುತ್ತ ಸ್ವಾಮಿ? ಕಳೆ ಬಾರ್ದೇ ಇರ್ಬೋದು ಗೋಪಯ್ಯ, ಆದ್ರೆ ಎದೆನಲ್ಲಿರುವ ದುಃಖ ಸ್ವಲ್ಪ ಆದ್ರೂ ಕರಗುತ್ತಲ್ಲ. ಸತ್ತು ಹೋದ ತಂದೆಯವರಿಗೆ ಮಾತು ಕೊಟ್ಟಿದ್ದೆ, ನೀವಿರುವಾಗ ಈ ಹೋಟೆಲ್ ಎಷ್ಟು ಕಳೆಯಾಗಿರುತ್ತೋ ನಾನು ಇರುವವರೆಗೂ ಅದಕ್ಕೂ ಹೆಚ್ಚಿನ ಕಳೆನ ಶೋಭೆನ ತರ್ತೀನಿ ಅಂತ ಅಂದಿದ್ದೆ. ಆಗ ತಂದೆಯವರು ಇದಕ್ಕೂ ಹೆಚ್ಚಿನ ಕಳೆ ತಂದ್ರೆ ಒಳ್ಳೇದೇ ಬಾಬು, ಆದ್ರೆ ಇರುವ ಕಳೆಯನ್ನ ಮಾತ್ರ ಕಳ್ಕೋಬೇಡ ಅಂತ ಹೇಳಿದ್ರು. ಆದ್ರೆ ನಾನು ಎಂದು ಮತ್ತೆ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಅಯ್ಯ, ಒಂದು ಸಲ ಈ ಪೇಪರ್ ನೋಡಿ ಎಂದು ತಾನು ತಂದ ಪೇಪರ್ ಅನ್ನ ಕೊಡುತ್ತಾನೆ. ಸುರೇಂದರ್ ಕಣ್ಣೀರು ಒರೆಸಿಕೊಂಡು ಆ ಪೇಪರ್ ಅನ್ನು ನೋಡುತ್ತಾನೆ. ಆ ಪೇಪರ್ ನಲ್ಲಿ ಒಂದು ಪ್ರಕಟಣೆ ಇರುತ್ತೆ, ಅದನ್ನ ಓದುತ್ತಾನೆ. ನಮ್ಮ ದೋಸೆ ಹೋಟೆಲ್ ಅಲ್ಲಿ ಕೆಲಸ ಮಾಡೋದಕ್ಕೆ ಸ್ಪೆಷಲ್ ದೋಸೆ ಅಡಿಗೆಯವರು ಬೇಕಾಗಿದ್ದಾರೆ. ಫ್ಯಾಮಿಲಿಗೆ ಮನೆ, ಒಳ್ಳೆ ಸಂಬಳ, ಆಸಕ್ತಿ ಇರುವವರು ಈ ಅಡ್ರೆಸ್ಗೆ ಬನ್ನಿ ಎಂದು ಓದಿ ಅಲ್ಲಿರುವ ಅಡ್ರೆಸ್ ಅನ್ನು ನೋಡಿ ಸ್ವಲ್ಪ ಶಾಕಿಂಗ್ ಆಗಿ, ಇದೇನ್ ಗೋಪಯ್ಯ, ನಮ್ ಹೋಟೆಲ್ ಅಡ್ರೆಸ್ ಕೊಟ್ಟಿದ್ದೀರಾ? ಕ್ಷಮಿಸ್ಬಿಡಿ ಸ್ವಾಮಿ, ನೀವು ದುಃಖ ಪಡೋದು ನಾನ್ ನೋಡಲಾರ್ದೆ ಹೋದೆ, ಅದಕ್ಕೆ ನಾನೇ ಹೋಗಿ ಪೇಪರಲ್ಲಿ ಪ್ರಕಟಣೆ ಕೊಟ್ಟಿದ್ದೀನಿ. ದೋಸೆ ಮಾಡೋದ್ರಲ್ಲಿ ಪ್ರಸಿದ್ಧಿಯಾಗಿ ಇರುವವರು ಯಾರಾದ್ರೂ ಇದ್ರೆ ನಮ್ಮ ಹೋಟೆಲ್ಗೆ ಬರ್ತಾರೆ ಅಂತ ಅಂದ್ಕೊಂಡೆ ಸ್ವಾಮಿ. ನಮ್ಮ ದೋಸೆ ಹೋಟೆಲ್ ತಿರುಗಿ ಪೂರ್ವ ವೈಭವವನ್ನು ತರಬೇಕು ಅಂತಂದ್ರೆ ಒಳ್ಳೆ ಅಡಿಗೆಯವರು ಬೇಕು ಸ್ವಾಮಿ. ಅಂದ್ರೆ ಈ ದಿನ ನಮ್ಮ ದೋಸೆ ಹೋಟೆಲ್ಗೆ ಅಡಿಗೆಯವರು ಬರ್ತಾರೆ ಅನ್ನೋ ಮಾತು. ಅವರನ್ನು ಎಲ್ಲ ವಿವರಗಳನ್ನು ಕೇಳಿ ನಮಗೆ ಬೇಕಾದ ಅಡಿಗೆಯವರನ್ನ ತಗೋಬೇಕು. ತಿರುಗಿ ಅವ್ರ ಜೊತೆ ದೊಡ್ಡದಾಗಿ ಮತ್ತೆ ನಾವು ನಮ್ಮ ದೋಸೆ ಹೋಟೆಲ್ನ ಓಪನ್ ಮಾಡ್ಬೇಕು ಅಷ್ಟೇನ ಗೋಪಯ್ಯ? ಹೌದು ಬಾಬು, ನಾವು ಏನು ಪ್ರಯತ್ನ ಮಾಡದೇ ಇದ್ರೆ, ಮೌನವಾಗಿದ್ರೆ ಹೇಗೆ ಹೇಳಿ? ಅದಕ್ಕೆ ನಾನು ಹೀಗೆ ಆಲೋಚಿಸಿ ನಿಮ್ಗೆ ಹೇಳದೆ ಕೆಲ್ಸ ಮಾಡ್ದೆ ಅಯ್ಯ. ಒಳ್ಳೆ ಕೆಲ್ಸ ಮಾಡ್ದೆ ಗೋಪಯ್ಯ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಬರುವ ದೋಸೆ ಅಡಿಗೆಯವರಿಗಾಗಿ ಕಾಯ್ತಾ ಇರ್ತಾರೆ. ರಮೇಶ್ ಒಂದು ಪೇಪರ್ನ ಕೈಯಲ್ಲಿ ಹಿಡ್ಕೊಂಡು ಮನೆ ಹತ್ರಕ್ಕೆ ಬರ್ತಾನೆ. ಜಗಲಿ ಮೇಲೆ ಕೂತ್ಕೊಂಡು ಮೊಮ್ಮಗ ಹರೀಶ್ ಮೊಮ್ಮಗಳು ಭವ್ಯಳ ಜೊತೆ ನಗುತ್ತಾ ಮಾತನಾಡುತ್ತಿರುವ ತನ್ನ ತಂದೆ ಪ್ರಸಾದ್ ಕಾಣಿಸುತ್ತಾನೆ. ತನ್ನ ತಂದೆ ಹಾಗೆ ನಗುತ್ತಿರುವುದನ್ನು ನೋಡಿ ರಮೇಶನ್ಗೆ ತುಂಬಾ ಆನಂದವೆನಿಸುತ್ತದೆ. ಸಂತೋಷ ಪಡುತ್ತಾ, ಅಪ್ಪ ನೀನು ಯಾವತ್ತೂ ಹೀಗೆ ನಗ್ತಾನೆ ಇರ್ಬೇಕು. ನನ್ನ ಮೊಮ್ಮಗ ಮೊಮ್ಮಗಳು ನನ್ನ ಹತ್ರ ಇರುವವರೆಗೂ ನಾನು ಯಾವಾಗ್ಲೂ ಹೀಗೆ ನಗ್ತಾನೆ ಇರ್ತೀನಪ್ಪ. ಇವರಿಬ್ರು ನನ್ನ ಕಣ್ಣುಗಳು, ಇವರೇ ನನ್ನ ಜೀವನ, ನನ್ನ ಪ್ರಾಣ. ಯಾವ ಕ್ಷಣವಾದರೂ ಇವರು ನನಗೆ ದೂರವಾಗ್ತಾರೋ ಆ ಕ್ಷಣವೇ ಸತ್ತು ಹೋಗ್ತೀನಪ್ಪ ಅಪ್ಪ, ಇನ್ಯಾವತ್ತೂ ಸಾಯೋದ್ರ ಬಗ್ಗೆ ಮಾತಾಡ್ಬೇಡ. ಆದ್ರೂ ನಿಮ್ಮನ್ನ ಬಿಟ್ಟು ನಾವೆಲ್ಲಿಗೆ ಹೋಗ್ತೀವಪ್ಪ? ಈ ಭೂಮಿಯ ಮೇಲೆ ಇರುವವರೆಗೂ ಜೊತೆಯಾಗಿ ಇರ್ತೀವಿ, ಕಣ್ಣಿಗೆ ಹಬ್ಬವಾಗಿರ್ತೀವಿ, ಕಷ್ಟ ನಷ್ಟನ ಕಲಿತ ಹಂಚ್ಕೊಳ್ಳೋಣ. ಮಗು, ನಾನು ಕೋರಿಕೊಂಡಿದ್ದು ಕೂಡ ಅದೇ. ನಾನು ಪ್ರಾಣದಿಂದ ಇರುವವರೆಗೂ ಕಲಿತು ಬೆರೆತು ಇರ್ಬೇಕು ಅಂತ ಇರ್ತೀವಿ. ಚಾಡಿ ಮಾತುಗಳು, ಕೆಟ್ಟ ಆಲೋಚನೆಗಳು ಮಾಡಬಾರ್ದು. ಮನೇನ ಎರಡು ಚೂರು ಮಾಡಬಾರ್ದು. ಅಲ್ಲಿವರೆಗೂ ಯಮ ಬಂದು ನಿನ್ನ ಟೈಮ್ ಆಗೋಯ್ತು, ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ನಾನು ಬರಲ್ಲ ಅಂತ ಯುದ್ಧ ಮಾಡ್ತೀನಿ. ಅಬ್ಬಾ ತಾತಯ್ಯ, ಅಪ್ಪನ್ ಜೊತೆ ನೀನು ಆಮೇಲೆ ಮಾತಾಡ್ಬೋದು, ಮೊದ್ಲು ಕತೆ ಪೂರ್ತಿಯಾಗಿ ಹೇಳು. ತೆನಾಲಿ ರಾಮಕೃಷ್ಣ ಬುದ್ಧಿವಂತಿಕೆಯಿಂದ ಅಲ್ಲಿಂದ ಹೇಗೆ ತಪ್ಪಿಸ್ಕೊಂಡ? ಹೌದು ತಾತಯ್ಯ. ಅಪ್ಪ, ನೀನ್ ಇಲ್ಲಿಂದ ಹೋಗಪ್ಪ. ನಮ್ಗೆ ತಾತಯ್ಯ ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆ ಬಗ್ಗೆ ಹೇಳ್ತಾ ಇದ್ದಾರೆ, ಮಧ್ಯದಲ್ಲಿ ನೀನ್ ಬಂದು ಕತೆ ಹೇಳದೆ ಹಾಳು ಮಾಡ್ತಾ ಇದ್ಯಾ. ಸರಿ ಸರಿ ಮಕ್ಕಳೇ. ಅಪ್ಪ, ಈ ಅತ್ತೆ ಸೊಸೆರು ಎಲ್ಲಿದ್ದಾರೆ? ಇನ್ನೆಲ್ಲಿದ್ದಾರೆ ಮಗನೇ? ಅಡಿಗೆ ಮನೆಯಲ್ಲೇ ಇದ್ದಾರೆ. ಒಬ್ರ ಮೇಲೊಬ್ರು ಕೋಪದಿಂದ ಇದ್ದಾರೆ, ಆವೇಶದಿಂದ ಅರ್ಚ್ಕೋತಾ ಇದ್ದಾರೆ. ನನ್ ಜೊತೆ ಇಟ್ಕೋಬೇಡ ಅಂತ ನಿಮ್ಮಮ್ಮ ಅಂತ ಇದ್ದಾಳೆ. ಏನು ಮಾತ್ರ ಕಡಿಮೆ ಆಗಲ್ಲ ಅತ್ತೆ ಅಂತ ಅನಾಮಿಕ ಅಂತ ಇದ್ದಾಳೆ. ಹೋಗು, ಒಳಗಡೆ ಹೋಗಿ ನೀನೇ ಕೇಳ್ಕೊ. ಅಂದ್ರೆ ಪ್ರಪಂಚ ಎರಡು ಭಾಗವಾಗೋ ಹಾಗಿದೆ ಏನೋ ಮಾತು. ಅರೆ ರಮೇಶು, ನಿನ್ ಕೈಯಲ್ಲಿರುವ ಪೇಪರ್ ಏನು? ನಮ್ಮ ಜೀವನವನ್ನೇ ಬದಲಾಯಿಸುವ ಅವಕಾಶ ಈ ಪೇಪರ್ ಅಲ್ಲಿದೆ ಅಪ್ಪ. ಏನು ಅವಕಾಶ? ಅಪ್ಪ, ನೀನ್ ಒಳಗಡೆಗೆ ಹೋಗು. ತಾತಯ್ಯ, ನೀನ್ ಕತೆ ಹೇಳ್ತೀಯಾ ಇಲ್ಲ ಅಂದ್ರೆ ಇಲ್ಲಿಂದ ನಾವು ಹೊರಟು ಹೋಗ್ಬೇಕಾ? ಹೇಳು ತಾತಯ್ಯ, ಕತೆ ಹೇಳ್ತೀಯಾ? ಅಪ್ಪನ್ ಜೊತೆ ಮಾತಾಡ್ತಾ ಇರ್ತೀಯಾ? ಬೇಡ ಬೇಡಪ್ಪ ಮೊಮ್ಮಗನೇ, ಎಲ್ಲಿಗೂ ಹೋಗ್ಬೇಡಿ, ಇಲ್ಲೇ ಇರಿ, ನಾನು ಕತೆ ಹೇಳ್ತೀನಿ ಎಂದು ಕತೆ ಹೇಳಲಿಕ್ಕೆ ಶುರು ಮಾಡುತ್ತಾನೆ. ರಮೇಶ್ ಮನೆಯೊಳಗೆ ಬರುತ್ತಾನೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಸೇರಿ ದೋಸೆ ಹಿಟ್ಟನ್ನು ರುಬ್ಬುತ್ತಾ ಮಾತನಾಡುತ್ತಾ ನಗುತ್ತಾ ಇರ್ತಾರೆ. ಅವರನ್ನು ನೋಡಿ ರಮೇಶ್ ಸ್ವಲ್ಪ ಶಾಕ್ ಆಗುತ್ತಾನೆ. ಅಪ್ಪ ಏನೋ ಹೊರಗೆ ಹಾಗೆ ಎಂದ, ಈ ಅತ್ತೆ ಸೊಸೆಯರೇನೋ ಒಳಗಡೆ ಹೀಗಿದ್ದಾರೆ, ಏನೋ ಬಿಡು, ನಾವು ಬಂದ ವಿಷಯ ಹೇಳೋಣ, ಹಿಡಿಸಿದ್ರೆ ಆ ಹೋಟೆಲ್ಗೆ ಹೋಗ್ತಾರೆ, ಇಲ್ಲ ಅಂದ್ರೆ ಇಲ್ಲ ಎಂದು ಅವರ ಹತ್ತಿರಕ್ಕೆ ಬರುತ್ತಾನೆ. ಇಬ್ಬರು ರಮೇಶ್ನನ್ನು ನೋಡಿ ಕೋಪ ನಟಿಸಲಿಕ್ಕೆ ಶುರು ಮಾಡುತ್ತಾರೆ. ಒಬ್ಬರ ಮೇಲೆ ಒಬ್ಬರು ಅರ್ಚ್ಕೊಳ್ಳೋಕೆ ಶುರು ಮಾಡ್ತಾರೆ. ಅದನ್ನು ನೋಡಿ, ಆ ಈ ಅತ್ತೆ ಸೊಸೆರ ಆಕ್ಟಿಂಗ್ ಕಲ್ತ್ರೆ ಚೆನ್ನಾಗಿರುತ್ತೆ, ಮಸಾಲ ದೋಸೆ ವ್ಯಾಪಾರ ಜೋಶ್ ಫುಲ್ ಆಗಿ ನಡೆಯುತ್ತೆ ಅಂತ ಅತ್ತೆ ಸೊಸೆಯರು ಸಂಭ್ರಮದಿಂದ ಇರೋ ಹಾಗಿದೆ. ಹೌದು ಮಗನೇ, ನಾವು ಇಟ್ಟ ಅತಿ ಕಡಿಮೆ ಕಾಲದಲ್ಲಿಯೇ ಮಸಾಲೆ ದೋಸೆ ವ್ಯಾಪಾರ ಒಳ್ಳೆ ಹೆಸರಿನ ಜೊತೆ ದುಡ್ಡು ಕೂಡ ತಗೊಂಡ್ಬಂದಿದೆ ಕಣೋ. ಅಂತದ್ರಲ್ಲಿ ಆನಂದವಾಗದೆ ನೋವಾಗುತ್ತಾ ಹೇಳು? ಸರಿ ಬಿಡಿಯತ್ತೆ, ಆ ವಿಷಯ ಪಕ್ಕದಲ್ಲಿಡಿ. ಇಷ್ಟಕ್ಕೂ ನೀವೇನಕ್ಕೆ ಬಂದ ಹಾಗೋ ಎಂದು ಅನಾಮಿಕ ಕೇಳಿದ್ದರಿಂದ ರಮೇಶ್ ಏನು ಮಾತನಾಡದೆ ಪೇಪರ್ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಈ ಪೇಪರ್ ಅನ್ನು ನೋಡದೆ ಮಾತನಾಡಿಕೊಳ್ಳುತ್ತಾ ದೋಸೆ ಹಿಟ್ಟನ್ನ ರುಬ್ತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತೆ. ದಿನದ ಹಾಗೆ ಆ ದಿನ ಕೂಡ ಸಾಯಂಕಾಲ ಅತ್ತೆ ಸೊಸೆಯರು ಮಸಾಲೆ ದೋಸೆ ಮಾರ್ಕೋತಾ ಇರ್ತಾರೆ. ಸೊಸೆ, ಟೈಮ್ ಆಗ್ತಾ ಇದ್ದ ಹಾಗೆ ಮಸಾಲೆ ದೋಸೆ ತಿನ್ನೋದಿಕ್ಕೆ ಬರುವವರ ಸಂಖ್ಯೆ ಹೆಚ್ಚಾಗುವ ಅವಕಾಶ ಇಲ್ಲದೆ ಇಲ್ಲ. ನಾವು ತಗೊಂಡ್ ಬಂದ ಹಿಟ್ಟು ಸರಿ ಹೋಗುತ್ತಾ ಇಲ್ವಾ? ಸರಿ ಹೋಗುತ್ತೆ ಬಿಡಿ ಅತ್ತೆ, ನೀವೇನು ಗಾಬರಿ ಆಗ್ಬೇಡಿ. ಬಂದವರ ಹತ್ರ ದುಡ್ಡು ತಗೊಳ್ತಾ ಸರ್ವಿಸ್ ಮಾಡ್ತಾ ಇರಿ, ಪ್ರಶಾಂತವಾಗಿರಿ, ಹೋಗಿ.
ಎಂದು ಹೇಳುತ್ತಾ ಇರುವಾಗ ನಿರಾಸೆಯ ಮುಖದಿಂದ ಸುರೇಂದರ್ ಗೋಪಯ್ಯರು ಸೇರಿ ಅತ್ತೆ ಸೊಸೆಯರ ಮಸಾಲೆ ದೋಸೆ ತಿನ್ನೋದಕ್ಕೆ ಬರುತ್ತಾರೆ. ಶಾರದಾ ಅವರಿಗೆ ಮಸಾಲೆ ದೋಸೆ ತಂದು ಕೊಡುತ್ತಾಳೆ. ಹೀಗೆ ಬಾಯಲ್ಲಿ ಇಟ್ಕೋತಾರೋ ಇಲ್ವೋ ಹಾಗೆ ಚಕ ಚಕ ಆನಂದದಿಂದ ತಿಂದು ಬಿಡ್ತಾರೆ. ಎರಡು, ಮೂರು, ನಾಲ್ಕು, ಐದು ದೋಸೆ ತಿಂತಾರೆ. ಅದನ್ನು ನೋಡಿ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಸುರೇಂದರ್ ಗೋಪಯ್ಯರು ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾರೆ. ಇಲ್ಲಿ ನೋಡಿ ತಾಯಂದ್ರೆ, ನಿಮ್ಮ ಜೊತೆ ಸ್ವಲ್ಪ ದೋಸೆ ಬಿಸ್ನೆಸ್ ಬಗ್ಗೆ ಮಾತಾಡ್ಬೇಕು. ಅಯ್ಯೋ ಈಗಲ್ಲಪ್ಪ, ನೋಡ್ತಾ ಇದ್ದೀರಲ್ಲ ದೋಸೆ ತಿನ್ನುವವರು ಹೆಚ್ಚಾಗಿದ್ದಾರೆ. ಈಗಲ್ಲ, ಹತ್ತು ಗಂಟೆ ಮೇಲೆ ದೋಸೆ ವ್ಯಾಪಾರದ ಬಗ್ಗೆ ನಾವು ಮಾತಾಡ್ಕೊಳ್ಳೋಣ. ಅಲ್ಲಿವರೆಗೂ ವೇಟ್ ಮಾಡ್ತೀನಿ ತಾಯಿ, ದೋಸೆ ತಿಂತಾ ಇರ್ತೀವಿ ಎಂದು ಹೇಳಿ ಅವಾಗವಾಗ ದೋಸೆ ತಿಂತಾ ಇರ್ತಾರೆ. ಹಾಗೆ ಸಮಯ ಹತ್ತು ಗಂಟೆವರೆಗೆ ಬರುತ್ತೆ. ಅತ್ತೆ ಸೊಸೆಯರ ಜೊತೆ ಸುರೇಂದರ್ ತನ್ನ ಹೋಟೆಲ್ ಬಗ್ಗೆ ಹೇಳುತ್ತಾನೆ. ತಪ್ಪಾಗಿ ಅನ್ಕೋಬೇಡಿ ಸ್ವಾಮಿ, ನಾವು ನಿಮ್ಮ ಹತ್ರ ಕೆಲಸ ಮಾಡೋಕ್ಕಾಗಲ್ಲ. ಹಾಗೆ ಅನ್ಬೇಡಿ ತಾಯಿ, ಆ ಹೋಟೆಲ್ ಅನ್ನೋದು ನಮ್ಮ ತಂದೆಯ ಸೆಂಟಿಮೆಂಟು. ಅದು ನಡೀತಾ ಇದ್ರೆ ನಮ್ ತಂದೆ ನನಗೆ ಜೀವಿಸಿದ ಹಾಗೆ ಅನ್ಸುತ್ತೆ. ತಂದೆಯ ಪ್ರೇಮನ ಅರ್ಥ ಮಾಡ್ಕೊಂಡು ನೀವಿಬ್ರು ಕಷ್ಟಪಟ್ರೆ ಬರ್ತಾ ಇರೋ ದುಡ್ಡಿಗಿಂತ ಸ್ವಲ್ಪ ಹೆಚ್ಚೇ ಕೊಡ್ತೇನೆ, ನನ್ನನ್ನು ನಂಬಿ. ಅದು ಹೋಟೆಲ್ ಅಲ್ಲ ತಾಯಿ, ನಮ್ ತಂದೆಯ ಜ್ಞಾಪಕ ಎಂದು ಹೇಳುತ್ತಾ ಇದ್ದರೆ ಅನಾಮಿಕಳಿಗೆ ತಂದೆಯ ಎಮೋಷನ್ ಹಿಡಿಸುತ್ತೆ. ಏನಂತೀರ ಅತ್ತೆ? ನೀನು ಹೇಳೆ, ನೀನೇನಂತೀಯ? ಒಂದು ವಾರದ ಹಿಂದೆ ಮನೆಯಲ್ಲಿ ನಮ್ಮ ಮಾವನು ಅವರು ಮಾತಾಡ್ಕೋತಾ ಇದ್ರೆ ನಾವು ಕೇಳಿ ಕಣ್ಣೀರು ಕೂಡ ಹಾಕೊಂಡಿದ್ವಿ ಅಲ್ಲ, ಯಾಕೆ? ತಂದೆಯ ಪ್ರೇಮದ ಬಗ್ಗೆ ಅವರು ಮಾತಾಡ್ಕೊಂಡಿದ್ರು ಸೊಸೆ. ತಂದೆ ಬದುಕಿರುವಷ್ಟು ಕಾಲ ನಗುತ್ತಾ ಬರ್ಬೇಕು ಅಂತ ಮಗ ರಮೇಶ್ ಕೋರಿಕೊಂಡ ಅಲ್ಲ, ಅದಕ್ಕೆ ನಾವು ಕಣ್ಣೀರು ಹಾಕೊಂಡ್ವಿ. ಇಲ್ಲಿ ಸುರೇಂದರ್ ಬಾಬು ಅವರು ಕೂಡ ಅದೇ ಕೋರ್ಕೋತಾ ಇದ್ದಾರೆ. ಅವರ ದೋಸೆ ಹೋಟೆಲ್ ರೂಪದಲ್ಲಿ ತನ್ನ ತಂದೆನ ಬದುಕಿಸ್ಕೊಳ್ಬೇಕು ಅಂದ್ಕೋತಾ ಇದ್ದಾರೆ. ದೋಸೆ ಮಾರಿ ಹೋಟೆಲ್ ಚೆನ್ನಾಗಿ ನಡೆಸುತ್ತಾ ತನ್ನ ತಂದೆನ ಬದುಕಿಸ್ಬೇಕು ಅಂದ್ಕೋತಾ ಇದ್ದಾನೆ. ಇದರಲ್ಲಿ ತಪ್ಪೇನಿಲ್ವಲ್ಲ? ಅಂದ್ರೆ ಈಗ ನಾವು ಮಾಡಬೇಕಾದ ಸಹಾಯ ಮಾಡು ಅಂತೀಯಾ ಎಂದು ಶಾರದಾ ಹೇಳುತ್ತಲೇ ಸುರೇಂದರ್ ಗೋಪಯ್ಯ ಸಂತೋಷ ಪಡುತ್ತಾರೆ. ಸ್ವಾಮಿ, ನಾವು ನಾಳೆ ನಿಮ್ಮ ದೋಸೆ ಹೋಟೆಲ್ ಹತ್ರ ಬರ್ತೀವಿ, ಸೇರಿ ಚೆನ್ನಾಗಿ ಹೋಟೆಲ್ ನಡೆಯುವ ಹಾಗೆ ಮಾಡ್ತೀವಿ, ನೀವೇನೋ ದುಃಖ ಪಡಬೇಡಿ. ಬಹಳ ಸಂತೋಷ ತಾಯಿ, ನಾಳೆ ನಿಮ್ಗಾಗಿ ಎದುರು ನೋಡ್ತಾ ಇರ್ತೀವಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮಾತನಾಡಿಕೊಳ್ಳುತ್ತಾ ಮನೆಗೆ ತಿರುಗಿ ಬರುತ್ತಾರೆ. ಏನಾಯ್ತು ಅನಾಮಿಕಾ, ಈ ದಿನ ಯಾಕೆ ಲೇಟ್ ಆಯ್ತು ಎಂದು ಕೇಳುತ್ತಲೇ ಅನಾಮಿಕಾ ಬಂದ ಸುರೇಂದರ್ ಬಗ್ಗೆ ವಿವರವಾಗಿ ಹೇಳುತ್ತಾಳೆ. ಅಂದ್ರೆ ತಪ್ಪದೆ ಹೋಗಿ ಸಹಾಯ ಮಾಡಿ, ನಾವು ಕೂಡ ಅದೇ ವಿಷಯನ ಮಾತನಾಡಿಕೊಳ್ತಾ ಬಂದ್ವಿರಿ, ನಾಳೆ ಹೋಗಿ ಭೇಟಿಯಾಗ್ತೀವಿ, ಸರಿ ಜಾಗ್ರತೆಗೆ ಹೋಗಿ ಬನ್ನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಹೋಗಿ ಮಲಗಿಕೊಳ್ಳುತ್ತಾರೆ. ಮಾರನೇ ದಿನ ಅತ್ತೆ ಸೊಸೆಯರು ಸುರೇಂದರ್ ಹೋಟೆಲ್ ಹತ್ರಕ್ಕೆ ಬರ್ತಾರೆ. ಸುರೇಂದರ್ ಅವರನ್ನು ನೋಡಿ ಸಂತೋಷ ಪಡುತ್ತಾನೆ. ಎರಡು ದಿನದಲ್ಲಿ ಮಾಡಬೇಕಾದ ಚೇಂಜ್ ಎಲ್ಲವನ್ನು ಮಾಡಿ ಆ ಹೋಟೆಲ್ ಅನ್ನ ಸರಿಯಾದ ಹೋಟೆಲ್ ಆಗಿ ಬದಲಾಯಿಸುತ್ತಾರೆ. ಅದೆಲ್ಲ ನೋಡಿ ಸುರೇಂದರ್ ಸಂತೋಷ ಪಡುತ್ತಾನೆ. ಅತ್ತೆ ಸೊಸೆಯರ ಮಸಾಲಾ ದೋಸೆ ಅಂದ ಹೊರಗಡೆ ಬೋರ್ಡ್ ಕೂಡ ಇಡ್ತಾರೆ. ಅಷ್ಟೇ, ಸುರೇಂದರ್ ದೋಸೆ ಹೋಟೆಲ್ ದೋಸೆ ತಿನ್ನುವವರ ಜೊತೆ ಕಳೆ ಕಳೆಯಾಗಿ ಸಂಭ್ರಮದಿಂದಿರುತ್ತದೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸುರೇಂದರ್ ಹೋಟೆಲ್ ತುಂಬಾ ಫೇಮಸ್ ಆಗಿ ಹೋಗುತ್ತೆ, ತುಂಬಾ ದುಡ್ಡು ಬರುತ್ತೆ. ಒಂದು ದಿನ ಒಂದು ಪೆಟ್ಟಿಗೆ ತುಂಬಾ ದುಡ್ಡು ತೆಗೆದುಕೊಂಡು ಅತ್ತೆ ಸೊಸೆಯರಿಗೆ ಎದುರು ನೋಡ್ತಾ ಇರುವಾಗ ಶಾರದಾ ಅನಾಮಿಕರು ಅಲ್ಲಿಗೆ ಬರ್ತಾರೆ. ಅನಾಮಿಕಾ, ಹೇಳಿ ಸರ್. ಸಾರ್ ಅನ್ಬೇಡ ಅಂತ ಹೇಳಿದ್ದೀನಲ್ಲ ಅನಾಮಿಕಾ, ಅಣ್ಣಯ್ಯ ಅಂತ ಕರಿ ಅಂತ ಹೇಳಿದ್ದೀನಲ್ಲ.
ಸಾರಿ ಅಣ್ಣಯ್ಯ. ಅನಾಮಿಕಾ, ಈ ದುಡ್ಡು ತಗೊಳ್ಳಿ. ನಮ್ಮ ದೋಸೆ ಹೋಟೆಲ್ ಚೆನ್ನಾಗಿ ರನ್ ಆಗ್ತಾ ಇದೆ, ಒಳ್ಳೆ ಲಾಭ ಬರ್ತಾ ಇದೆ. ತಗೊಳ್ಳಿ, ಇದು ನೀವು ತಗೊಳ್ಳಿ, ಸಂತೋಷದಿಂದ ಇರಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಆ ದುಡ್ಡನ್ನು ತೆಗೆದುಕೊಳ್ಳುತ್ತಾರೆ. ಒಂದು ಹೊಸ ಮನೆಯನ್ನು ಕಟ್ಟಿಕೊಂಡು ಆನಂದದಿಂದ ಇರುತ್ತಾ ಸುರೇಂದರ್ ಹೋಟೆಲ್ ಅಲ್ಲೇ ಕೆಲಸ ಮಾಡುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.